ಸೆಂಟ್ ಪೌಲ್ ಮೆಥೋಡಿಸ್ಟ್ ಚರ್ಚ್ ಕೇಂದ್ರ ಸಭೆಯಲ್ಲಿ ಗುಡ್ ಫ್ರೈಡೆ ಅಂಗವಾಗಿ ವಿಶೇಷ ಸಾಮೂಹಿಕ ಪ್ರಾರ್ಥನಾ ಕೂಟ ಹಮ್ಮಿಕೊಳ್ಳಲಾಯಿತು. ಸೆಂಟ್ ಪೌಲ್ ಮೆಥೋಡಿಸ್ಟ್ ಚರ್ಚ್ ಜಿಲ್ಲಾ ಮೇಲ್ವಿಚಾರಕರಾದ ಗನ್ ರೆವರೆಂಟ್ ನೆಲ್ಸನ್ ಸುಮಿತ್ರಾ ಅವರ ನೇತೃತ್ವದಲ್ಲಿ ವಿಶೇಷ ಆರಾಧನೆ ಕೂಟ ಜರುಗಿದ್ದು, ಕರ್ತನ ಸುವಾರ್ತೆ ಸಂದೇಶ ಸಾರಿದರು. ಯೇಸು ಕ್ರಿಸ್ತನು ಶಿಲುಬೆಯಿಂದ ನುಡಿದ 7 ವಾಕ್ಯಗಳನ್ನು ಸಭೆಯಲ್ಲಿ ಹೇಳಿದರು. ಈ ಕುರಿತಾಗಿ ನೆಲ್ಸನ್ ಸುಮಿತ್ರಾ ಅವರು ಮಾತನಾಡಿ, ಸೆಂಟ್ ಪೌಲ್ ಮೆಥೋಡಿಸ್ಟ್ ಚರ್ಚ್ ಕೇಂದ್ರ ಸಭೆ ಸೇರಿದಂತೆ ಅನೇಕ ಸಭೆಗಳಲ್ಲಿ ಗುಡ್ ಫ್ರೈಡೆ ಆಚರಣೆ ಮಾಡಿದ್ದು, ಮುಖ್ಯ ಉದ್ದೇಶ ಯೇಸು ಸ್ವಾಮಿಯು ಮಾನವ ಕಲ್ಯಾಣಕ್ಕಾಗಿ ಕ್ರೂಜೆಯ ಮೇಲೆ ತಮ್ಮ ಪರಿಶುದ್ಧವಾದ ರಕ್ತ ಸುರಿಸಿ ನಮ್ಮೆಲ್ಲರಿಗೆ ಸಂಭವಿಸುವ ಶಿಕ್ಷೆಯನ್ನ ತನ್ನ ಮೇಲೆ ತೆಗೆದುಕೊಂಡು ನಮ್ಮೆಲ್ಲರನ್ನ ಬಿಡುಗಡೆ ಮಾಡಿದ್ದಾರೆ. ತಮ್ಮ ರಕ್ತದಿಂದ ನಮ್ಮಗಳ ತೊಳೆದಿದ್ದಾರೆ. ನಮಗಾಗಿ ಶಿಲುಬೆಯ ಮೇಲೆ ಜೀವ ಬಿಟ್ಟು ಈ ಮೂಲಕ ನೂತನ ಜೀವಿತ ನಮ್ಮೆಲ್ಲರಿಗೂ ವಾಗ್ದಾನ ಮಾಡಿದ್ದಾರೆ ಎಂದು ಹೇಳಿದರು. ಬೆಳಿಗ್ಗೆ 10ರಿಂದ 3 ಗಂಟೆಯವರೆಗೆ ಆರಾಧನೆ ಕೂಟ ಜರುಗಿದ್ದು, ಆರಾಧನೆಯಲ್ಲಿ 2000 ವರ್ಷಗಳ ಹಿಂದೆ ಯೇಸು ಸ್ವಾಮಿಯು ಕ್ರೂಜೆಯ ಮೇಲೆ ನುಡಿದ ಸಪ್ತ ವಾಕ್ಯಗಳನ್ನು ಧ್ಯಾನ ಮಾಡುತ್ತೇವೆ. 7 ವಾಕ್ಯಗಳನ್ನು 7.
ಧ್ಯಾನ ಮಾಡ್ತಾ ಬಂದಿದ್ದೇವೆ. 6 ವಾಕ್ಯಗಳನ್ನು ನೀವು ಕೇಳಿಸ್ಕೊಂಡಿದ್ದೀರಿ. 7ನೇ ವಾಕ್ಯವನ್ನು ನಾವು ಧ್ಯಾನ ಮಾಡಲಿಕ್ಕೆ ಹೋಗ್ತಾ ಇದ್ದೇವೆ. ಅದಕ್ಕೋಸ್ಕರ ಈ ಒಂದು ವಾಕ್ಯ ಭಾಗವು ಶ್ರೀ ಲೂಕನು ಬರೆದ ಸುವಾರ್ತೆ 23ನೇ ಅಧ್ಯಾಯದ 46ನೇ ವಚನದಲ್ಲಿ ಅಡಕವಾಗಿದೆ. ನಾನು ನಿಮಗೋಸ್ಕರ 44 ವಚನದಿಂದ ನಾನು ಓದಲಿಕ್ಕೆ ಇಷ್ಟಪಡ್ತೇನೆ. ಇಷ್ಟರಲ್ಲಿ ಹೆಚ್ಚು ಕಡಿಮೆ ಮಧ್ಯಾಹ್ನವಾಯಿತು. ಆಗಲಿಂದ ಸೂರ್ಯನು ಕಾಂತಿ ಹೊಂದಿ 3 ಗಂಟೆ ತನಕ ಆ ದೇಶದ ಮೇಲೆಲ್ಲ ಕತ್ತಲೆ ಕವಿಯಿತು. ಇದಲ್ಲದೆ ದೇವಾಲಯದ ತೆರೆಯು ನಡುವೆ ಹರಿದು ಹೋಯಿತು. ಆಮೇಲೆ, ತಂದೆಯೇ, ನನ್ನ ಆತ್ಮವನ್ನು ನಿನ್ನ ಕೈಗೆ ಒಪ್ಪಿಸಿಕೊಡುತ್ತೇನೆ ಎಂದು ಮಹಾಧ್ವನಿಯಿಂದ ಕೂಗಿದನು. ಇದನ್ನು ಕೇಳಿದ ಮೇಲೆ ಪ್ರಾಣ ಬಿಟ್ಟನು. ಶತಾಧಿಪತಿಯು ನಡೆದ ಸಂಗತಿಯನ್ನು ನೋಡಿ, ಈ ಮನುಷ್ಯನು ಸತ್ಪುರುಷನೇ ನಿಜ ಎಂದು ದೇವರನ್ನು ಕೊಂಡಾಡಿದನು ಎನ್ನುವಂಥದ್ದೇ. ನಮ್ಮ ಪರಲೋಕದ ತಂದೆಯಾದ ದೇವರೇ, ಇಲ್ಲಿವರೆಗೆ ನಿನ್ನ ಮಕ್ಕಳಾಗಿರುವಂಥ ನಾವುಗಳು ನಿನ್ನ ಆಲಯದಲ್ಲಿ, ನಿನ್ನ ಆವರಣದಲ್ಲಿ ಬಂದು ನೀನು ಶಿಲುಬೆಯ ಮೇಲೆ ನುಡಿದಿರುವಂತಹ ಸಪ್ತ ನುಡಿಗಳನ್ನು ಧ್ಯಾನ ಮಾಡುವುದಕ್ಕಾಗಿ ಶುಭ ಶುಕ್ರವಾರದ ಆರಾಧನೆಯಲ್ಲಿ ಕೂಡಿ ಬಂದಿದ್ದೇವೆ. ಇದು ನಮ್ಮ ಸೌಭಾಗ್ಯ. ಅನೇಕರು ಇಂಥ ಒಂದು ಅವಕಾಶಗಳನ್ನು ಕಾಣದೆ ಈ ಲೋಕವನ್ನು ಬಿಟ್ಟು ಹೋಗಿದ್ದಾರೆ. ನಮಗಾದರೂ ಇನ್ನೊಂದು ಅವಕಾಶವನ್ನು ನೀನು ಕೊಟ್ಟಿದ್ದಿ. ನೀನು ಆಡುವಂತಹ ಒಂದೊಂದು ನುಡಿಗಳಲ್ಲಿ ವಿಶೇಷವಾಗಿರುವಂತಹ ಅರ್ಥ, ರಕ್ಷಣೆಯ ಒಂದು ಸಂದೇಶ ನಾವು ಕೇಳುತ್ತೇವೆ. ನಮ್ಮ ಜೀವಿತಗಳನ್ನು ನಿನಗೆ ಒಪ್ಪಿಸಿಕೊಳ್ಳಲಿಕ್ಕೆ ನಮಗೆ ಸಹಾಯ ಮಾಡು. ಮಾತ್ರವಲ್ಲದ ರಕ್ಷಣೆ, ಈಗ ಮಾತನಾಡಲಿಕ್ಕಿರುವಂತಹ ವಿಷಯ, ನೀನು ಬಲವಂತ ದೇವರಾಗಿದ್ದಿ.
ಅಲ್ಪನು ಅಯೋಗ್ಯನೂ ಆಗಿರುವಂಥ ನನ್ನನ್ನು ನೀನು ಬಲಪಡಿಸು, ನನ್ನ ಮುಖಾಂತರ ನೀನು ಮಾತನಾಡು. ಯಾವ ಸಂದೇಶ ಇವತ್ತು ನನಗೋಸ್ಕರ, ನಮಗೋಸ್ಕರ ಇಟ್ಟಿದೆಯೋ ಅದನ್ನು ನಮಗೆ ತಿಳಿಯಪಡಿಸು. ನಾವು ಸಿದ್ಧ ಮನಸ್ಸಿನಿಂದ ನಿನ್ನ ವಾಕ್ಯವನ್ನು ಧ್ಯಾನಿಸಿ, ನಮ್ಮ ಹೃದಯದ ಅಂತರಾಳದಲ್ಲಿ ಅವುಗಳನ್ನು ಇಟ್ಟುಕೊಂಡು ಅದರಂತೆ ನಡೆದು ನಿನ್ನ ಶಿಷ್ಯರಾಗಲಿಕ್ಕೆ ನಮಗೆ ಸಹಾಯ ಮಾಡು. ಮಹಿಮೆ ಉಂಟಾಗಲಿ. ನಮ್ಮನ್ನು ನಾವು ತಗ್ಗಿಸ್ಕೊಳ್ತೇವೆ, ನಿನ್ನ ಹೆಚ್ಚಿಸ್ತೇವೆ. ಬೀದರ್ ಪಟ್ಟಣದ ಎಲ್ಲ ನಿವಾಸಿಗಳಿಗೆ ಯೇಸು ಕ್ರಿಸ್ತನ ಪ್ರೀತಿಯುಳ್ಳ ನಾಮದಲ್ಲಿ ನಾನು ವಂದನೆಗಳನ್ನು ಸಲ್ಲಿಸ್ತೇನೆ. ಮತ್ತು ಇಂದು ನಮ್ಮ ಸಭೆಯಲ್ಲಿ, ಬೀದರ್ ಜಿಲ್ಲೆಯ ಅನೇಕ ಸಭೆಗಳಲ್ಲಿ, ಮೆಥಡಿಸ್ಟ್ ಸಭೆಗಳಲ್ಲಿ, ಇನ್ನು ಉಳಿದ ಬೇರೆ ಸಭೆಗಳಲ್ಲಿಯೂ ಕೂಡ ಈ ಗುಡ್ ಫ್ರೈಡೆ ಅಥವಾ ಶುಭ ಶುಕ್ರವಾರವನ್ನು ಆಚರಣೆ ಮಾಡಲಾಗ್ತದೆ. ಇದರ ಮುಖ್ಯ ಉದ್ದೇಶ, ಇದರ ಮುಖ್ಯ ಒಂದು ಆರಾಧನೆಯ ಗುರುತೇನೆಂದರೆ, ಯೇಸು ಸ್ವಾಮಿಯವರು ಮಾನವ ಕೋಟಿ ಕಲ್ಯಾಣಕ್ಕಾಗಿ ಆ ಕ್ರೂಜೆಯ ಮೇಲೆ ತಮ್ಮ ಪರಿಶುದ್ಧವಾದ ರಕ್ತವನ್ನು ಸುರಿಸಿ ನಮ್ಮೆಲ್ಲರಿಗೆ ಸಂಭವಿಸುವಂಥ ಶಿಕ್ಷೆಯನ್ನು ತನ್ನ ಮೇಲೆ ತೆಗೆದುಕೊಂಡು ನಮಗೆ ಬಿಡುಗಡೆ ಮಾಡಿದ್ದಾರೆ. ಯೇಸುವಿನ ರಕ್ತದಲ್ಲಿ ತೊಳೆಯಲ್ಪಟ್ಟವರು ಶುದ್ಧರಾಗಿದ್ದಾರೆ ಮತ್ತು ಅವರಿಗೆ ವಿಶೇಷವಾದಂಥ ನೂತನ ಜೀವಿತ ವಾಗ್ದಾನ ಮಾಡಲಾಗಿದೆ. ಹೀಗಿರುವುದರಿಂದ ಇಂದು ನಾವು ಬೆಳಗ್ಗೆ 10:30 ಗಂಟೆಯಿಂದ ಮಧ್ಯಾಹ್ನದ 3 ಗಂಟೆಯವರೆಗೆ ವಿಶೇಷ ಆರಾಧನೆಯಲ್ಲಿ ನಾವು ಕೂಡಿ ಬರ್ತೇವೆ. ಇದರ ಆರಾಧನೆಯಲ್ಲಿ ನಾವು ಯೇಸು ಸ್ವಾಮಿಯವರು 2000 ವರ್ಷಗಳ ಹಿಂದೆ ಆ ಕ್ರೂಜೆಯ ಮೇಲೆ ನುಡಿದಿರುವಂಥ ಸಪ್ತ ನುಡಿಗಳನ್ನು ಧ್ಯಾನ ಮಾಡ್ತೇವೆ. ಇದರಲ್ಲಿ ಏಳು ವಿಧ ವಿಧವಾಗಿರುವಂಥ ವ್ಯಕ್ತಿಗಳು ಒಂದೊಂದು ಮಾತುಗಳನ್ನು ಆಡ್ತಾರೆ. ಅದನ್ನು ನಾವು ಧ್ಯಾನ ಮಾಡಿ ಅದರಿಂದ ನಮ್ಮ ಆತ್ಮೀಯ ಜೀವಿತಕ್ಕೆ ಲಾಭವನ್ನು ನಾವು ಪಡೆದುಕೊಳ್ತೇವೆ. ಅದು ಮಾತ್ರವಲ್ಲದೆ ಈ ಒಂದು ಆರಾಧನೆಯಲ್ಲಿ ಅನೇಕರು ಬಂದು ತಮ್ಮನ್ನು ತಾವು ದೇವರಿಗೆ ಒಪ್ಪಿಸಿಕೊಡ್ತಾರೆ ಮತ್ತು ರಕ್ಷಣೆಯ ಅನುಭವಕ್ಕೆ ನಡೆಸಲ್ಪಡ್ತಾರೆ. ಹೀಗಿರುವುದರಿಂದ ನಾವು ಕೇವಲ ಹೆಸರಿನ ಕ್ರಿಸ್ತನ ಮಕ್ಕಳಾಗಿರದೆ ನಿಜವಾದ ರೀತಿಯಲ್ಲಿ ಆತನ ಮಕ್ಕಳಾಗಿ, ಲೋಕದಲ್ಲಿ ಶಾಂತಿಯ ದೂತರಾಗಿ ಮತ್ತು ಎಲ್ಲರೊಟ್ಟಿಗೆ ಪ್ರೀತಿಯಿಂದ ಬೆರೆತು ಬಾಳಲಿಕ್ಕೆ ದೇವರು ಸಹಾಯ ಮಾಡಲಿ. ಮತ್ತು ಈ ಗುಡ್ ಫ್ರೈಡೆ ಮತ್ತು ಈಸ್ಟರ್ ಈ ದಿವಸಗಳು ಪ್ರತಿಯೊಬ್ಬನ ಜೀವನದಲ್ಲಿ ನೂತನವಾಗಿರುವಂಥ ಒಂದು ನಿರೀಕ್ಷೆಯನ್ನು ತರಲಿ ಎಂಬುದಾಗಿ ಭಾವಿಸ್ತಾ ಎರಡು ಮಾತುಗಳನ್ನು ಮುಕ್ತಾಯ ಮಾಡ್ತೇನೆ. ದೇವರು ನಿಮ್ಮೆಲ್ಲರನ್ನ ಆಶೀರ್ವಾದ ಮಾಡಲಿ. ಹೀಗೆಂದು ಈ ಮಾತುಗಳನ್ನು ಮುಕ್ತಾಯ ಮಾಡುವಂಥ ರೆವರೆಂಡ್ ನೆಲ್ಸನ್ ಸುಮಿತ್ರ, ಜಿಲ್ಲಾ ಮೇಲ್ವಿಚಾರಕ, ಸೆಂಟ್ ಪೌಲ್ ಮೆಥಡಿಸ್ಟ್ ಚರ್ಚ್, ಬೀದರ್.
ಬೇರೆ ಬೇರೆ ವ್ಯಕ್ತಿಗಳು ಹೇಳುತ್ತಾರೆ. ಆರಾಧನೆಯಲ್ಲಿ ಅನೇಕರು ಬಂದು ತಮ್ಮ ಜೀವಿತದಲ್ಲಿ ಕ್ರಿಸ್ತನ ಮಹಿಮೆ ಬಗ್ಗೆ ಹೇಳುತ್ತಾರೆ. ಕರ್ತನ ಸಭೆಯಲ್ಲಿ ಸಾಕ್ಷಿಯಾಗುತ್ತಾರೆ. ತಮ್ಮ ಜೀವಿತವನ್ನ ಕ್ರಿಸ್ತನಿಗೆ ಒಪ್ಪಿಸಿಕೊಡುತ್ತಾರೆ ಎಂದರು. ಕ್ರೈಸ್ತನ ಮಕ್ಕಳಾದವರು ಲೋಕದಲ್ಲಿ ಶಾಂತಿದೂತರಾಗಿ ಸೌಹಾರ್ದತೆಯಿಂದ ಸಾರಬೇಕು. ಎಲ್ಲರೊಟ್ಟಿಗೆ ಪ್ರೀತಿ ಸಹಬಾಳ್ವೆಯಿಂದಿರಬೇಕು. ಪ್ರತಿಯೊಬ್ಬರ ಜೀವನದಲ್ಲಿ ಯೇಸು ಕ್ರಿಸ್ತನು ಹೊಸ ಬೆಳಕು ಬರುವಂತಾಗಲಿ ಎಂದರು. ಘನ ಎಸ್.ಎಲ್. ತುಕಾರಾಂ, ಶ್ರೀಮತಿ ರೇಣುಕಾ ನೆಲ್ಸನ್, ಘನ ಮಾರ್ಟಿನ್ ಅಭಿಷೇಕ್, ಘನ ಇಮ್ಯಾನುವೆಲ್ ಪ್ರದೀಪ್ ಕುಮಾರ್, ಕಾರ್ಯದರ್ಶಿ ಬಿಕೆ ಸುಂದರ್ ರಾಜ್, ರಾಬರ್ಟ್ ಡೇವಿಡ್, ಮೈಕಲ್ ಜೋಸೆಫ್ ಸೇರಿದಂತೆ ಮುಂತಾದವರು ಉಪಸ್ಥಿತರಿದ್ದರು. ರೋಹನ್ ಮನೋಹರ್, C9 Kannada, Bidar.